ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕೆಂಗೇರಿ ವಾರ್ಡ್ ವ್ಯಾಪ್ತಿಯ ದುಬಾಸಿಪಾಳ್ಯ ಗ್ರಾಮದಲ್ಲಿರುವ ದೀನಸೇವಾ ಚರ್ಚ್ ಹಾಗೂ ಆಶ್ರಮದ ಅಂಗಳದ ಸುತ್ತಮುತ್ತಲ ರಸ್ತೆಗಳಿಗೆ ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆ ಅನುದಾನದಲ್ಲಿ ಕಾಂಕ್ರೀಟ್ ಅಳವಡಿಸಿದ್ದು, ಇಂದು ನೂತನ ರಸ್ತೆಗಳನ್ನು ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚರ್ಚಿನ ಆಡಳಿತ ಮಂಡಳಿಯ ಸದಸ್ಯರುಗಳು, ಬಡಾವಣೆಯ ನಿವಾಸಿಗಳು, ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರಾದ ಅಮಾನುಲ್ಲಾ, ಮುಕ್ತಿಯಾರ್, ಕೇಬಲ್ ಕೃಷ್ಣ ಹಾಗೂ ಪದಾಧಿಕಾರಿಗಳು, ಹಿರಿಯ ಮುಖಂಡರುಗಳು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಒಂದು ಪರ್ಸೆಂಟ್ ಮಾಡಿದಂಥ ಸೇವೆಗೆ ಇಷ್ಟೊಂದು ಗೌರವ, ಇಷ್ಟೊಂದು ಪ್ರೀತಿ, ಇಷ್ಟೊಂದು ವಿಶ್ವಾಸ. ನಿಮಗೆ ಕೋಟಿ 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 ಅನಂತ ನಮಸ್ಕಾರಗಳು. ನಮ್ಮ ಯಶವಂತಪುರ ಕ್ಷೇತ್ರ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಸರ್ಕಾರ ಯಾವುದೇ ಇರಲಿ, ಅದಕ್ಕೆ ಸರ್ಕಾರದ ಯೋಜನೆಗಳನ್ನು ನಮ್ಮ ಕ್ಷೇತ್ರಕ್ಕೆ ತರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ. ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ. ಯಶವಂತಪುರ ಸುತ್ತಮುತ್ತ ರಾಜಕಾಲುವೆಗೆ ಸುಮಾರು ಇನ್ನೂರ ಮೂವತ್ತ ಎರಡು ಕೋಟಿ ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ಒದಗಿಸಿದ್ದಾರೆ. ಈಗ ಟೆಂಡರ್ ಕೂಡ ಮಾಡಿದ್ದಾರೆ. ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಅದು ಲಾಸ್ಟ್ ಡೇಟ್ ಆಗ್ತದೆ.
ಉಲ್ಲಾಳಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ನೂರ ಒಂಬತ್ತು ಕೋಟಿದ್ದು ಫಸ್ಟ್ ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೆಲಸ ನಡೀತಾ ಇದೆ. ಎರಡನೇ ಇನ್ಸ್ಟಾಲ್ಮೆಂಟು ನೂರ ಕೋಟಿ, ಹಂಡ್ರೆಡ್ ಕ್ರೋರ್ಸ್ ಈಗ ಟೆಂಡರ್ ಮಾಡಿದ್ದಾರೆ. ಅದು ಈ ತಿಂಗಳೇ ಲಾಸ್ಟ್ ಆಗ್ತದೆ. ಅದಾದರೆ ನಮಗೆ ಇನ್ನೂರ ಒಂಬತ್ತು ಕೋಟಿ ಖರ್ಚು ಮಾಡಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಉಲ್ಲಾಳ್ನಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಯೋಜನೆ ಇದು ಕಂಪ್ಲೀಟ್ ಆಗ್ತದೆ. ಕಾವೇರಿ ಕುಡಿಯೋ ನೀರು ಫಿಫ್ತ್ ಸ್ಟೇಜ್, ನಮ್ಮ ಎಂಟೈರ್ ಕಾರ್ಪೊರೇಷನ್ ನೂರತ್ತು ಹಳ್ಳಿ ಏನು ವ್ಯಾಪ್ತಿ ಬರ್ತದೆ ಅದೆಲ್ಲ ಕೂಡ ಕಾವೇರಿ ನೀರನ್ನು ಕೊಡ್ತಕ್ಕಂಥದ್ದಕ್ಕೆ ಯೋಜನೆ ಕೂಡ ರೆಡಿಯಾಗಿದೆ. ಇನ್ನು ಒಂದು ತಿಂಗಳಲ್ಲಿ ಅದನ್ನೆಲ್ಲ ಎಲ್ಲೆಲ್ಲಿ ಮಿಸ್ಸಿಂಗ್ ಬಿಟ್ಟಿದೆ ಅದೆಲ್ಲ ಕಂಪ್ಲೀಟ್ ಮಾಡಿ ಆ ಯೋಜನೆಯನ್ನು ಕುಡಿಯುವ ನೀರನ್ನು ಯಾರ್ಯಾರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಬೇಸಿಗೆ ಬರ್ತಾ ಇದೆ, ಅವರಿಗೆ ಕುಡಿಯೋ ನೀರು ಶಾಶ್ವತವಾದ ಯೋಜನೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಕೂಡ ಚಾಲನೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ದರ್ಶನ್ ಕಾಲೇಜ್ ರೋಡು ಒಂದೀಗ ಆಲ್ರೆಡಿ ಅಂಡರ್ಗ್ರೌಂಡ್ ಕಂಪ್ಲೀಟ್ ಆಗಿದೆ. ದುಬಾಸಿಪಾಳ್ಯದ್ದು ಮತ್ತು ನಮ್ಮ ವಿ ಸೋಮಣ್ಣನ ಕಾಲೇಜ್ the underground ಸ್ವಲ್ಪ ಪ್ರಾಬ್ಲಮಲ್ಲಿದೆ. ಅದು ಸೋಮಣ್ಣರಿಗೂ ಕೂಡ ಮಾತನಾಡಿದ್ದೇನೆ, ಒಂದು ಬಗೆಹರಿಬೇಕು ಅಂತೇಳಿ. ಈಗ ಕೆಂಗೇರಿ ಉಪನಗರಕ್ಕೆ ಒಂದು ಬ್ರಿಡ್ಜು ಮತ್ತು ರಾಮೋಹಳ್ಳಿ ಎರಡು ಅಂಡರ್ಗ್ರೌಂಡ್ ಮಾಡ್ತಕ್ಕಂಥದ್ದಕ್ಕೆ ಈಗ ಆಲ್ರೆಡಿ ಚಾಲೆ ಆಗಿ ಚಾಲು ಆಗಿದೆ. ಇದು ಡಿ ಪಿ ಆರ್ ಮಾಡ್ತಕ್ಕಂಥದ್ದಕ್ಕೆ ನನ್ನ ಮೂರ್ನಾಲ್ಕು ದಿವಸದಲ್ಲಿ ಅದು ಕೂಡ ಚಾಲು ಆಗ್ತದೆ. ಚಲಗಂಡದಲ್ಲಿ up to railway bridge complete ಆಗಿದೆ. ನನ್ನ ಮೂರ್ನಾಲ್ಕು ದಿವಸದಲ್ಲಿ ಅದನ್ನು ಕೆಂಪೇಗೌಡ ಬಡಾವಣೆಗೆ ಹೋಗ್ತಕ್ಕಂಥದ್ದಕ್ಕೆ ಅಂಡರ್ಗ್ರೌಂಡ್ ಚಾಲು ಮಾಡ್ತೇವೆ. ಇನ್ನು ಚಲಗಂಟೆ ಗಂಟ ಮೆಟ್ರೋ ಕಂಪ್ಲೀಟ್ ಆಗಿದೆ. ಮೈಸೂರು ರೋಡಿಂದ ಮಾಗಡಿಗೆ ಹೋಗ್ತಕ್ಕಂಥ ಹಂಡ್ರೆಡ್ ಫೀಟ್ ರಸ್ತೆ ಸುಮಾರು ಹತ್ತುವರೆ ಕಿಲೋಮೀಟರ್, ಇನ್ನು ಒಂದು ಕಿಲೋಮೀಟ್ರ್ ಮಾತ್ರ ರಸ್ತೆ ಬ್ಯಾಲೆನ್ಸ್ ಇದೆ. ಅದು ಕೇಂದ್ರ ಸರ್ಕಾರ ರೈಲ್ವೇದು ಪರ್ಮಿಷನ್ ಕೊಡಬೇಕಾಗಿದೆ. ಅದಾದರೆ ಮೈಸೂರು ರಸ್ತೆಯಿಂದ ನಮ್ಮ ರಾಜರಾಜೇಶ್ವರಿ ಹಾಸ್ಪಿಟ್ಲಿಂದ ಮಾಗಡಿ ರೋಡ್ಗೆ ಹೋಗ್ತಕ್ಕಂಥ ತಾವರೆಕೆರೆ ರೋಡ್ ಒಂದು ಐದು ಹತ್ತು ನಿಮಿಷಗಳಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗ್ತಕ್ಕಂಥ ಹತ್ತುವರೆ ಕಿಲೋಮೀಟರ್ ಅದು ಕೂಡ ರಸ್ತೆ ಫೈನಲ್ ಹಂತಕ್ಕೆ ಬಂದಿದೆ. ಒಂದು ಡೆವಲಪ್ಮೆಂಟ್ ಆಗಬೇಕು ಅಂತಕ್ಕಂಥ ಒಂದು ದೃಷ್ಟಿ ಇಟ್ಟು ಕೆಲಸ ಕೂಡ ಮಾಡ್ತಾ ಇದ್ದೇವೆ. ಇನ್ನೊಂದು ಎರಡು ಮೂರು ತಿಂಗಳಿನಲ್ಲಿ ಬಹುಶಃ ಎಲ್ಲ ರಸ್ತೆಗಳು ಕೂಡ ಡಾಂಬರೀಕರಣ ಆಗ್ತದೆ.
ಇನ್ನು ವೈಟ್ ಟಾಪಿಂಗಿಗೆ ಸುಮಾರು ಆರು ಸಾವಿರ ಕೋಟಿಯನ್ನು ಈ ಬಡ್ಜೆಟ್ನಲ್ಲಿ, ಕಾರ್ಪೊರೇಷನ್ ಬಡ್ಜೆಟ್ನಲ್ಲಿ ಮೀಸಲಿಟ್ಟಿದ್ದಾರೆ. ಎಲ್ಲೆಲ್ಲಿ ನಮ್ಮ ಕಾನ್ಸ್ಟಿಟ್ಯೂಯನ್ಸಿಲಿ ದೊಡ್ಡ ರಸ್ತೆಗಳಿದೆ, ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ವೈಟ್ ಟಾಪಿಂಗ್ ಮಾಡ್ತಕ್ಕಂಥದ್ದಕ್ಕೆ ಕೂಡ ಚಾಲನೆಯನ್ನು ಮಾಡ್ತವೆ. ಒಟ್ಟಿನಲ್ಲಿ ನಮ್ಮ ಕೆಂಗೇರಿ ಫಸ್ಟ್ ಗ್ರೇಡ್ ಕಾಲೇಜ್ ಸುಮಾರು ನಾಲ್ಕೂವರೆ ಕೋಟಿ, ನಾಲ ನಾಲ್ಕೂವರೆ ಎಕರೆ ಸುಮಾರು ಇಪ್ಪತ್ತ ಎರಡು ಕೋಟಿ ಕಟ್ಟಬೇಕು ಅಂತೇಳಿ ಅದಕ್ಕೆ ಫೈನಾನ್ಸ್ ಮೂವ್ ಮಾಡಿದ್ದೇವೆ, ಲಾ ಡಿಪಾರ್ಟ್ಮೆಂಟ್ ಮೂವ್ ಮಾಡಿದ್ದೇವೆ, ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡಿದ್ದೇನೆ. ಕೇವಲ ಐದು ಪರ್ಸೆಂಟನ್ನು ಅಮೌಂಟನ್ನು ಕಟ್ಟಿಸ್ಕೊಂಡು ನಾಲ್ಕೂವರೆ ಎಕರೆನ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತಕ್ಕಂಥದ್ದು ಕೂಡ ಚಾಲುವಾಗಿದೆ. ಸುಮಾರು ವರ್ಷಗಳ ಕೆಂಗೇರಿಯವರ ಬೇಡಿಕೆ, ಗಣೇಶ ಫೀಲ್ಡ್ ಏನಿದೆ ಅದನ್ನು ಸಿ ಎ ಜಾಗ, ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯ ಸಿ ಎ ಜಾಗ, ಯಾರಿಗೆ ಅಂದರೆ ಅದನ್ನು ಸಿ ಎ ಜಾಗವನ್ನು ಅಲಾಟ್ಮೆಂಟ್ ಮಾಡ್ತಕ್ಕಂಥದ್ದು. ಕೆಂಗೇರಿಯ ಮತ್ತು ಸುತ್ತಮುತ್ತಲಿನ ಎಲ್ಲ ಕೂಡ ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಇತ್ತೀಚೆಗೆ ನನ್ನ ಗಮನಕ್ಕೆ ಬಂದಾದ ಮೇಲೆ ಅದಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಹಿಡಿಬೇಕು ಅಂತೇಳಿ ನಾನು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಕಾಂಟ್ಯಾಕ್ಟ್ ಮಾಡಿದ ಮೇಲೆ ನಮ್ಮ ಪಿಟಿಷನ್ ಕಮಿಟಿ ಮುಖಾಂತರ ಅದಕ್ಕೆ ಒಂಬತ್ತೂವರೆ ಕೋಟಿ ಕಟ್ಟಬೇಕು ಅಂತಕ್ಕಂಥ. The political party, the Congress party only. ಅದಕ್ಕೆ ಕಾಂಗ್ರೆಸ್ ಪಕ್ಷ ನನ್ನ ಕ್ಷೇತ್ರಕ್ಕೆ ಏನಿಲ್ಲ ಅಂತ ಹೇಳ್ತಾ ಇಲ್ಲ, ನಾವೇನು ರಿಕ್ವೆಸ್ಟ್ ಮಾಡ್ತೇವೆ ಬಹುತೇಕ ಎಲ್ಲವನ್ನ ಫುಲ್ಫಿಲ್ ಮಾಡ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ ಪಕ್ಷನೂ ಕೂಡ ನಾವೇನು ಕೇಳ್ತೀವಿ ನಮ್ಮ ಕ್ಷೇತ್ರಕ್ಕೆ ಅದೆಲ್ಲವನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಆ ಎಕ್ಸ್ಪೆಕ್ಟೇಷನ್ಗಿಂತ ಹೆಚ್ಚಾಗಿ ಕೆಲಸ ಮಾಡ್ತಕ್ಕಂಥ ಒಂದು ನಮ್ಮ ಪಡೆ ಕೂಡ ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ. ಅವರೆಲ್ಲರ ವಿಶ್ವಾಸ ಜೊತೆಗೆ ಪರಿಸರವಾದಿಗಳು ಇರ್ಬೋದು, ಮತ್ತು ಕೆಂಗೇರಿ ಸುತ್ತಮುತ್ತ ಅನೇಕ ಆತ್ಮೀಯರು ಗೈಡ್ ಮಾಡ್ತಕ್ಕಂಥವ್ರು ಇದ್ದಾರೆ. ಇದು ಮಾಡಿದ್ರೆ ಸುರುವಾಗ್ತದೆ, ಇದು ಮಾಡಿದ್ರೆ ತಪ್ಪಾಗ್ತದೆ ಅಂತಕ್ಕಂಥ ಹೇಳ್ತಕ್ಕಂಥ ಹಿತೈಷಿಗಳು, ಆತ್ಮೀಯರು ಎಲ್ಲರೂ ಕೂಡ ಇದ್ದಾರೆ. ಯಾರ್ಯಾರು ನಮಗೆ ಐಡಿಯಾ ಕೊಡ್ತಾರೆ, ಸಲಹೆ ಕೊಡ್ತಾರೆ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ಸ್ವೀಕಾರ ಮಾಡ್ತಾನೆ, ಅದನ್ನು ಶಾಶ್ವತ ಫಾಲೋ ಅಪ್ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾನೆ. ಇವತ್ತು ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಫಾದರ್ಗಳು ಪ್ರೀತಿ ವಿಶ್ವಾಸವನ್ನು ತೋರಿದ್ದಾರೆ. ಈ ಕ್ಷೇತ್ರದಲ್ಲಿ ಸೇವಕನಿರುವ ತನಕ ನಿಮ್ಮ ಕೆಲಸವನ್ನು, ನಿಮ್ಮ ಸೇವೆಯನ್ನು ನೂರಕ್ಕೆ ನೂರು ಮಾಡಿಕೊಂಡು ಬರ್ತಾನೆ ಇರ್ತಾನೆ ಅಂತಕ್ಕಂಥದ್ದನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.